ಈ ಶುಗರ್ ಲೆವೆಲ್ ಅಂದ್ರೆ ಏನು, ಇದು ಎಷ್ಟಿರಬೇಕು, ನಿಜವಾಗಿ ಅಸಲಿ ಡಯಾಬಿಟಿಸ್ನ ಕತೆ ಏನು ಅಂತ?
ಓಕೆ, ಏನು ನರರೂಪದ ರಾಕ್ಷಸರು ಅನ್ಬೋದು, ಕಾಂಟ್ರವರ್ಸಿ ಆಗ್ಬೋದು ಇದು.
ಓಕೆ. <laughs>
ರಕ್ತದಲ್ಲಿ ಸಕ್ಕರೆ ಅಂಶ ಇರಬೇಕು, ನನಗೂ ಇದೆ ನಿಮಗೂ ಇದೆ. ಏಳುನೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶದಲ್ಲಿ ಎಲ್ಲ ಪ್ರಾಂತ್ಯಗಳಿಗೆ ಹೋಗಿ ಇಂಡಿವಿಜುವಲ್ ಆಗಿ ರಿಸರ್ಚ್ ಮಾಡೋಕ್ಕಾಗಲ್ಲ.
ಹ್ಮ್
ಜಾಗ್ರಫಿಕಲಿ ಈ ಪ್ರದೇಶಗಳಿಗೆ ಒಂದೊಂದು ಊಟ ಅಂತ ಫಿಕ್ಸ್ ಆಗಿದೆ.
ಹಾಂ ಓಕೆ.
ತುಂಬ ಚಳಿ ಇರೋ ಜಾಗದಲ್ಲಿ ಅಥವಾ ಥಂಡಿ ಬೀಳೋಂಥ ಜಾಗದಲ್ಲಿ ನಿಮಗೆ ಸಾಸಿವೆದು ಸಾಗು, ಸರ್ಸೋ ಸಾಗು ಅಂತ ತಿಂತಾರೆ ಈ ಹರಿಯಾಣ ಪಂಜಾಬ್ ಕಡೆ.
ಹ್ಮ್ ಓಕೆ.
ನಮ್ಮಲ್ಲಿ ತಿಂದರೆ ಬೆಳಿಗ್ಗೆ ಎದ್ದವರು ಅವ್ರ ಹೊಟ್ಟೆನೋವು ಬಂದ್ಬಿಡುತ್ತೆ ಅವ್ರಿಗೆ. ಸರ್ಸೋ ಅಂತಂದ್ರೆ ನಿಮಗೆ ಸಾಸಿವೆ ಎಲೆದು ಗೊಜ್ಜು.
ಹಾಂ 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 ಹಾಂ
ಇವರು ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಜನಕ್ಕೆ ಒಂದು ಥರದ್ದು ಫುಡ್ ಕೊಟ್ಟು ಅಲ್ಲಿ ಟೆಸ್ಟ್ ಮಾಡಿ ಅದು ಜಗತ್ತಿನಾದ್ಯಂತ ಕರೆಕ್ಟ್ ಆಗಬೇಕು ಅಂದರೆ ಹೇಗೆ ಸಾಧ್ಯ?
ಓಕೆ. ಹಾಂ
ನಮ್ಮ ರೈತರು ಪಾಪ ತುಂಬ ಅಮಾಯಕರು ಸರ್, ಅವ್ರಿಗೆ ಏನು ಆಗ್ತಿದೆ ಗೊತ್ತಿಲ್ಲ ಪ್ರಪಂಚದಲ್ಲಿ.
ಹಾಂ ಹಾಂ ಏನಾದರೂ ಸಕ್ಕರೆ ಕಾಯಿಲೆ ಬಂತು ಅಂತ ಹೇಳಿದ್ರೆ ಅನ್ನ ಬಿಡಿ, ಅನ್ನ ತಿನ್ಬೇಡಿ, ನೀವು ಗೋಧಿ, ಚಪಾತಿ ಈ ಥರ ಏನಾದರೂ ತಿನ್ನಿ ಅಂತ ಹೇಳ್ತಾರೆ.
ಹೌದು ಹೌದು, ಚಪಾತಿ ಅದೇ
I think ನನಗೆ ಗೊತ್ತಿರುವಂಗೆ, ನಾನು ಓದಿರುವಂಗೆ ಚಪಾತಿ ಕಂಪ್ಲೀಟ್ಲಿ ರಾಂಗ್ ಸಕ್ಕರೆ ಕಾಯಿಲೆಗೆ ಅಂತ ಹೇಳ್ತಾರೆ.
ಹಾಂ ಹೌದು.
ಬಟ್ ಯಾಕೆ ಡಾಕ್ಟರ್ಗಳು ಅದನ್ನು ಸಜೆಸ್ಟ್ ಮಾಡ್ತಾರೆ ಹಾಗಾದ್ರೆ?
ಅಲ್ಲ ಸರ್, ಈಗ ಡಾಕ್ಟರ್ಸ್ are well educated.
ಹ್ಮ್
ಯಾವ ಸ್ಟ್ರೀಮಲ್ಲಿ? ವೆಸ್ಟರ್ನ್ ಸ್ಟ್ರೀಮಲ್ಲಿ.
ಎಸ್. ಹ್ಮ್ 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 ಹ್ಮ್
ವೆಸ್ಟರ್ನ್ ರಿಸರ್ಚ್ ಏನು ಹೇಳುತ್ತೆ ಅದನ್ನೇ ಫಾಲೋ ಮಾಡೋದು. ಎಲ್ಲೋ ಸ್ವೀಡನ್ನಲ್ಲೋ, ಎಲ್ಲೋ ಯುರೋಪಲ್ಲೋ, ಎಲ್ಲೋ ಯು ಎಸ್ ಅಲ್ಲೋ, ಎಲ್ಲೋ ಒಂದು ನೂರು ಜನಕ್ಕೆ ಹಾಕ್ಕೊಂಡು ಕೆಲಸ ಮಾಡಿಸಿ ಆ ನೂರು ಜನದ ಕೈಲಿ ಬಂದಿರೋ ರಿಪೋರ್ಟ್ನ ಇವರು ಸ್ಟೇಬಿಲೈಸ್ ಮಾಡ್ತಿದ್ದಾರೆ.
ಹಾಂ ಹಾಂ ಓಕೆ.
ಹೆಂಗೆ ಸಾಧ್ಯ ಅಂತ? ನೀವು ಆರು ಅಡಿ ಇದ್ದೀರಿ, ಒಂದು ಅರವತ್ತು ಕೆ ಜಿ ತೂಕ ಇದ್ದೀರಿ.
ಹೌದು. ಹ್ಮ್ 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 ಓಕೆ.
ನಾನು ಆರು ಅಡಿ ಇದ್ದೀನಿ, ನಾನು ಎಂಬತ್ತೈದು ಕೆ ಜಿ ತೂಕ ಇದ್ದೀನಿ. ನನಗೂ ನಿಮಗೂ ಒಂದೇ ಥರದ ಆಹಾರ ಹೆಂಗೆ ಸಾಧ್ಯ? ನೀವು ಬೆಳಗಿಂದ ಎಷ್ಟು ಓಡಾಡ್ತೀರಿ, ನಾನು ಎಷ್ಟು ಓಡಾಡ್ತೀನಿ, ನಾನು ಮಾಡೋ ಕೆಲಸ ಏನು, ನೀವು ಮಾಡೋ ಕೆಲಸ ಏನು, ನಿಮ್ಮದು ಮೆಟಬಾಲಿಸಮ್ ಏನು, ನಿಮ್ಮ ಏಜ್ ಏನು, ನನ್ನ ಏಜ್ ಏನು, ಎಷ್ಟೊಂದು ಫ್ಯಾಕ್ಟರ್ಸ್ ಮೇಲೆ ಎಷ್ಟೊಂದು ಥಿಂಗ್ಸ್ಗಳು ಡಿಪೆಂಡ್ ಆಗಿರುತ್ತೆ.
ಹೌದು. ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಮ್ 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 ಹ್ಮ್
ಎಲ್ಲರಿಗೂ ಒಂದೇ ಥರದ್ದಾಗುತ್ತೆ ಅನ್ನೋದು ಎಲ್ಲ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಈಗಾಗಲೇ ಡಾಕ್ಟರ್ ವಿನಯ್ ಅವರ ಹತ್ರ ಸುಮಾರು ವಿಚಾರಗಳ ಬಗ್ಗೆ, ಅದರಲ್ಲೂ ಆರೋಗ್ಯದ ವಿಚಾರವಾಗಿ ಸುಮಾರು ವಿಚಾರಗಳನ್ನು ನಿಮಗೆ ತಲುಪಿಸೋ ಪ್ರಯತ್ನವನ್ನು ಮಾಡಿದ್ವಿ. ನಾವು ಮಾಡಿದ್ದು ಒಂದು ಕ್ಯಾಶುವಲ್ ಟಾಕ್. ಅದು ಅಂದರೆ ನಾನು ಅವರು ಗೆಳೆಯರಾಗಿ ಸಿಕ್ಕಿದ್ದು, ಅನಂತರದಲ್ಲಿ ಒಂದಿಷ್ಟು ಬೇರೆ ಬೇರೆ ವಿಚಾರಗಳನ್ನು ಮಾತಾಡಿದಾಗ ಇಲ್ಲ ಇಂಥ ವಿಚಾರವನ್ನು ಜನತೆಗೆ ತಲುಪಿಸಬೇಕು ಅಂತಾನೆ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡಿದ್ದು. ಸೊ ಇದು ಕಂಟಿನ್ಯೂ ಆಗುತ್ತೆ. ಅಂದರೆ ವಿನಯ್ ಅವ್ರ ಹತ್ರ ಸಿಕ್ಕಾಪಟ್ಟೆ ವಿಚಾರಗಳಿದೆ, ಹಾಗಾಗಿ ಅವ್ರ ಹತ್ರ ನಾನು ಮಾತಾಡಲೇಬೇಕು ಅಂತ ಡಿಸೈಡ್ ಮಾಡಿಕೊಂಡು ಒಂದಿಷ್ಟು ಪ್ರೋಗ್ರಾಮನ್ನು ಕೊಡೋಣ ಅಂತ ಫಿಕ್ಸ್ ಆಗಿದ್ದೀನಿ. ಹಾಗಾಗಿ ನಮ್ಮ ಕಾರ್ಯಕ್ರಮ ಪ್ರತಿದಿನ ನಿಮ್ಗೆ ತಲುಪಬೇಕಂತ ಹೇಳಿದ್ರೆ ನಮ್ಮ ವಾಹಿನಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಫೇಸ್ಬುಕ್ಕಲ್ಲಿ ಏನಾದರೂ ಈ ವಿಡಿಯೋಸನ್ನು ನೋಡ್ತಾ ಇದ್ದರೆ ಫಾಲೋ ಮಾಡೋದನ್ನು ಮರಿಬೇಡಿ, ಫಾಲೋ ಮಾಡಿ. ಯಾಕಂದರೆ ನಾವು ಮಾಡೋ ಕಾರ್ಯಕ್ರಮ ನಿಮಗೆ ಸ್ಟ್ರೈಟಾಗಿ ನಿಮ್ಮ ಮೊಬೈಲ್ಗೆ ಸ್ಕ್ರೋಲ್ ಮಾಡುವಾಗ ಬಂದು ತಲುಪುತ್ತೆ. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಶುಗರ್ ಅನ್ನೋ ಒಂದು ಇಂಪಾರ್ಟೆಂಟ್ ಥಿಂಗ್ಸ್ ಇದೆಯಲ್ಲ, ಯಾಕಂದರೆ ಎಲ್ರಿಗೂ ಈಗ ಶುಗರ್ ಬರ್ತಿದೆ ಅಥವಾ ಸಕ್ಕರೆ ಕಾಯಿಲೆ ಅನ್ನೋದು ಎಲ್ಲರಿಗೂ ಸರ್ವವ್ಯಾಪಿ ಅಂತ ಹೇಳ್ಬೋದು. ಅದು ಇಲ್ಲ ಮುಂದಿನ ದಿನಗಳಲ್ಲಿ ಅದನ್ನು ಕೇರ್ ಮಾಡಿಲ್ಲ ಅಂದರೆ ಎಲ್ರಿಗೂ ಅದು ಬರುವಂಥ ಒಂದು ಸ್ಥಿತಿಗತಿಯಲ್ಲಿ ನಾವಿದ್ದೀವಿ. ಹಾಗಾಗಿ ಈ ಒಂದು ಸಕ್ಕರೆ ಕಾಯಿಲೆ ಬಗ್ಗೆ ಮಾತಾಡುವಾಗ ಎಲ್ಲರೂ ಕೇಳೋದು ಎಷ್ಟಿದೆ ನಿಮ್ಮದು ಶುಗರು, ಎಷ್ಟು ಲೆವೆಲ್ ಎಷ್ಟಿದೆ, ಅದು ಇದು ಅಂತ ಮಾತಾಡ್ತಾರೆ. ನನಗೆ ವಿನಯ್ ಅವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ಈ ಶುಗರ್ ಲೆವೆಲ್ ಅನ್ನೋದನ್ನ ಯಾರು ಕ್ರಿಯೇಟ್ ಮಾಡಿದ್ದು, ಈ ಶುಗರ್ ಲೆವೆಲ್ ಅನ್ನೋದು ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಡೌಟ್ ಆಯಿತು. ಹಾಗಾಗಿ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮ್ಮ ಹತ್ರ ನಾನು ಮಾತಾಡ್ಬೇಕು ಅನ್ಕೊಂಡಿದ್ದು ಈ ಶುಗರ್ ಲೆವೆಲ್ ಅಂದರೆ ಏನು, ಇದು ಎಷ್ಟಿರಬೇಕು, ನಿಜವಾಗಿ ಅಸಲಿ ಡಯಾಬಿಟಿಸ್ನ ಕತೆ ಏನು ಅಂತ.
ಓಕೆ ಓಕೆ ಏನು ತುಂಬ ಒಳ್ಳೆ ಪ್ರಶ್ನೆ.
ಎಸ್ ಎಸ್ ಹೌದು
ಪ್ರಶ್ನೆ ಅನ್ನೋಕ್ಕಿಂತ ಒಂದು ಡಯಾಬಿಟಿಸ್ ಅನ್ನೋದು ಇದೊಂದು ಪೆಡಂಭೂತ ಅಂತ ಕರಿಬೋದು.
ಹೌದು, ಕರೆಕ್ಟ್.
ಸೊ ಯಾರಿಗೆ ಯಾರಿಗೂ ಸಂಬಂಧ ಇಲ್ಲ ಅಂತ ಇದ್ದಿದ್ದ ಕಾಯಿಲೆ ಕಳೆದ ಇಪ್ಪತ್ತು ವರ್ಷದಲ್ಲಿ ಮನೆ ಮಾತಾಗಿದೆ.
ಹ್ಞೂ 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 ಹೌದು.
ನಿಮಗೆ ಮೊದಲೆಲ್ಲ ಹಿಂಗೆ, ಮೊದಲು ನನಗೆ ಈ ಡಯಾಬಿಟಿಸ್ ಅನ್ನೋ ಕಲ್ಪನೆನೇ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಇಲ್ಲ ಇಲ್ಲ, ಖಂಡಿತ ಖಂಡಿತ ಇಲ್ಲ ಇಲ್ಲ, ಹೌದು.
ನನಗೆಲ್ಲ ಆಲ್ಮೋಸ್ಟ್ ನಿಮಗೂ ಇರಲಿಲ್ಲ ಅನ್ಸುತ್ತೆ. ನಿಮಗೆ ಈ ಪರಿಕಲ್ಪನೆ ಈಗಲೂ ಹಳ್ಳಿಗಳಲ್ಲಿ ಇಲ್ಲ ಎಷ್ಟೋ ಜನಕ್ಕೆ. ಸಕ್ಕರೆ ಕಾಯಿಲೆ ಅಂದರೆ ಸಕ್ಕರೆ ಜಾಸ್ತಿ ಆಗಿದೆ, ಸಿಹಿ ತಿನ್ಬೇಡ ಅಷ್ಟೇ, ಮುಗೀತು.
ಹಾಂ ಹಾಂ ಎಸ್ ಹೌದು
ಡಾಕ್ಟರ್ಗಳು ಮಾತ್ರೆ ಕೊಡ್ತಾರೆ, ತಗೊಳ್ಳಿ.
ಹೌದು.
ಸೊ ಈ ಇದೆಲ್ಲದಕ್ಕಿಂತ ಈ ಸಕ್ಕರೆ ಕಾಯಿಲೆ ಅನ್ನೋದನ್ನ ನೀವು ಡಿಫೈನ್ ಮಾಡೋಕ್ಕೆ ಒಂದು ಗೋಲ್ಡನ್ ಪ್ಯಾರಾಮೀಟರ್ ಬೇಕು.
ಹ್ಞೂ ಹ್ಞೂ
ಹಳೆ ಕಾಲದಲ್ಲಿ ಯಾರಿಗೂ ಕಾಯಿಲೆ ಅಂತ ಕನ್ಸಿಡರ್ ಮಾಡ್ತಿರ್ಲಿಲ್ಲ.
ಹ್ಞೂ
ರಕ್ತದಲ್ಲಿ ಸಕ್ಕರೆ ಅಂಶ ಇರಬೇಕು, ನನಗೂ ಇದೆ ನಿಮಗೂ ಇದೆ.
ಹೌದು.
ಈ ಮೂಮೆಂಟ್ಗೆ ನಾವು ಒಂದು ಒಳ್ಳೆ ಯಾವುದಾದ್ರೂ ಸ್ವೀಟ್ ಸಕ್ಕರೆಯಲ್ಲಿ ಮಾಡಿದ್ದು ಅಥವಾ ಕರೆದಿರೋದು, ಸ್ಪೆಷಲಿ ಕರೆದಿರೋದು ತಿಂದು ಎರಡು ಗಂಟೆ ಬಿಟ್ಟ ನಂತರ ಚೆಕ್ ಮಾಡಿಸಿದ್ರೆ ಇಬ್ಬರಿಗೂ ಆ ಸೋ ಕಾಲ್ಡ್ ರೆಫರೆನ್ಸ್ ವ್ಯಾಲ್ಯೂ ಏನಿದೆ ಅದಕ್ಕಿಂತ ಜಾಸ್ತಿ ಬಂದೇ ಬರುತ್ತೆ.
ಹ್ಞೂ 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 ಓಕೆ
ಸೊ ಅದನ್ನ ಫಾಲ್ಸ್ ಪಾಸಿಟಿವ್ ಅಂತ ಕರಿತೀವಿ. ಹಾಂ,
ಓಕೆ ಹಾಂ ಹಾಂ
ಅದು ಗೊತ್ತಿಲ್ಲ, ಅದು ಅದೊಂದು ಈ ಸಿಸ್ಟಮ್ ರೆಡಿ ಆಗ್ಬಿಟ್ಟಿದೆ ಈಗ. ಈ ನಿಮಗೆ ಒಂದಷ್ಟು ದೈತ್ಯರು ಬರ್ತಾರೆ ಅಮೆರಿಕನ್ ಹಿಸ್ಟ್ರಿಯಲ್ಲಿ, ನಿಮಗೆ ರಾಕಫೆಲ್ಲರು, ಸೊ ಒಂಥರ ನರರೂಪದ ರಾಕ್ಷಸರು ಅನ್ಬೋದು, ಕಾಂಟ್ರವರ್ಸಿ ಆಗ್ಬೋದು ಇದು.
ಹಾಂ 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 ಓಕೆ. <laughs>
So they own more than fifty percent of the resources. ಜಗತ್ತಿನ ಐವತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ರಿಸೋರ್ಸಸ್ಗಳನ್ನ ಅವರು ಮ್ಯಾನೇಜ್ ಮಾಡ್ತಾರೆ.
ಹಾಂ ಓಹೋ
ಸೊ ಮೀಡಿಯಾದಿಂದ ಹಿಡ್ಕೊಂಡು, ಫಾರ್ಮಾ ಇಂಡಸ್ಟ್ರೀಸಿಂದ ಹಿಡ್ಕೊಂಡು, ಯುದ್ಧ ಭೂಮಿಗೆ ಬೇಕಾಗುವಂತಹ ಶಸ್ತ್ರಾಸ್ತ್ರಗಳಿಂದ ಇಟ್ಕೊಂಡು ಎಲ್ಲದನ್ನು ಅವರು they handle.
ಹಾಂ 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 ಓಹೋ ಹೋ ಹೋ
ಸೊ ದುಡ್ಡು ಬೇಕು ಅಂತಂದರೆ ಈಗ ನಾನು ಇವತ್ತಿಂದ ನೂರು ನೂರು ರೂಪಾಯಿ ದುಡಿತಾ ಹೋಗ್ತೀನಿ ಅನ್ನೋದಾದರೆ ಒಂದು ವರ್ಷಕ್ಕೆ ಎಷ್ಟು ದುಡಿಬಲ್ಲೆ?
ಹ್ಞೂ ಹ್ಞೂ
ಮೂರಿಂದ ಮೂರುವರೆ, ಮೂವತ್ತೈದು ಸಾವಿರ ಬೇಡ, ಒಂದು ದಿನಕ್ಕೆ ಒಂದೊಂದು ಸಾವಿರ ದುಡಿತೀನಿ ಅಂತಂದ್ರೂ ಮೂರುವರೆ ಲಕ್ಷ ದುಡಿಬೋದು.
ಮೂ ಹೌದು, ಮೂರುವರೆ ಲಕ್ಷ ದುಡಿಬೋದು.
ಅದೇ ನನ್ನ ನಾನು ಒಂದು ನೂರು ಕೋಟಿ ಜನಕ್ಕೆ ಒಂದೊಂದು ರೂಪಾಯಿ ಅವ್ರ ಹತ್ರ ತಗೊಂಡ್ರೆ ಎಷ್ಟು ದುಡ್ಡಾಯಿತು?
ಹಾಂ
ನೂರು ಕೋಟಿ ರೂಪಾಯಿ ದುಡ್ಡು ಒಂದೇ ದಿವಸಕ್ಕೆ ಬಂತು.
ಅಷ್ಟು ಅದು ಹಾಂ ಒಂದೇ ಸಲ ಆಯಿತು. ಹೌದು.
ಸೊ ಈ ಐಡಿಯಾಲಜಿಯಲ್ಲಿ ಕೆಲಸ ಮಾಡ್ತಾರೆ.
Okay okay
so ಅವ್ರಿಗೆ ಅಂತಾನೆ ಒಂದಷ್ಟು ಜನ ಸೈಂಟಿಸ್ಟ್ಗಳು ಅಥವಾ ಡೈಟಿಷಿಯನ್ಸ್ಗಳು ಒಂದಷ್ಟು ecosystem, negative ecosystem build ಮಾಡಿಕೊಂಡು they start deciding.
ಕೆಲ್ಸ ಓಕೆ ಹ್ಞೂ ಹ್ಞೂ ಓಕೆ ಹಾಂ ಹಾಂ
ನಿಮ್ಮ ಹಳೇದು ನಾವು ಡಿಸ್ಕಷನಲ್ಲಿ ಇರ್ಬೇಕಾದ್ರೆ ಈ ಹಳೇದು ಬಿ ಎಮ್ ಹೆಗ್ಡೆ ಅವರ ಟಾಕ್ಸು ಅದೆಲ್ಲ ನೋಡ್ಬೇಕಾದ್ರೆ ಅವರು ವಿತ್ ಎವಿಡೆನ್ಸ್ ಹೇಳಿದ್ದಾರೆ, ಎಷ್ಟಿದ್ದಿದ್ನ ಎಷ್ಟಕ್ಕೆ ತಂದರು, ನಾರ್ಮಲ್ ಅಂದರೆ ಎಷ್ಟು.
ಹಾಂ ಹೌದು. ಹಾಂ ಹಾಂ ಹೌದು. ಈಗ ಅದೇ ಅದ್ರ ಬಗ್ಗೆ ಒಂದು ಕೇಳಲೇಬೇಕು ಅನ್ಸುತ್ತೆ.
ಹಾಂ ಸರ್,
ಯಾಕಂದರೆ ಈ ನಮಗೆಲ್ಲ ನಾವು ಶುಗರ್ ಚೆಕ್ ಮಾಡಿದಾಗ ಹೇಳೋದು ಎಪ್ಪತ್ತರಿಂದ ನೂರ ನಲವತ್ತರೊಳಗಿರಬೇಕು, ಇಲ್ಲ ಎಪ್ಪತ್ತರಿಂದ ನೂರ ಹತ್ತರೊಳಗಿರಬೇಕು, ಇಲ್ಲ ಆಫ್ಟರ್ ಫುಡ್ ಏನೋ ಒನ್ ಏ ಒನ್ ಸಿಕ್ಸ್ಟಿ ಒಳಗಡೆ ಇರಬೇಕು, ಏನೋ ಹೇಳ್ತಾರೆ, ಸಮಥಿಂಗ್ ಏನೋ ಇದೆ.
ಹ್ಞೂ ಓಕೆ, ಇರಬೇಕು.
ಈಗ ಆ್ಯಕ್ಚುಲಿ ಅದು ಏನು ಹಂಗಾರೆ ಅದು ರಾಂಗ್ ಅದು?
ಹೌದು ಹೌದು ಸರ್.
ಹಾಂ
ಈಗ ಏಳುನೂರು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶದಲ್ಲಿ ಎಲ್ಲ ಪ್ರಾಂತ್ಯಗಳಿಗೆ ಹೋಗಿ ಇಂಡಿವಿಜುವಲ್ ಆಗಿ ರಿಸರ್ಚ್ ಮಾಡೋಕ್ಕಾಗಲ್ಲ.
ಹ್ಞೂ ಹೌದು.
ಈಗ ನಿಮ್ಮ ನಿಮ್ದು your endemic to coastal Karnataka, ಕರಾವಳಿ ಭಾಗದವ್ರು ನೀವು.
ಹ್ಞೂ ಹೌದು ಹೌದು.
ನಾನು ಮಧ್ಯ ಕರ್ನಾಟಕದವನು, ಹಾವೇರಿಯವನು.
ಹ್ಞೂ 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 ಜೋಳ.
ನಮ್ಮದು ಡಯಟ್ ಬಂದು ಜೋಳ, ಸ್ಟೇಪಲ್ ಫುಡ್ ನಮ್ದು ಯಾವುದು?
ಹ್ಞೂ
ಜೋಳ. ನಿಮ್ಮದು ಸ್ಟೇಪಲ್ ಫುಡ್ ಯಾವುದು?
ನಮ್ಮದು ರೈಸು, ಕೊಚ್ಚಿಗೆ ಅನ್ನ.
ರೈಸು, ಕೊಚ್ಚಿಗೆ ಅನ್ನ.
ಹ್ಞೂ
ಅಂದರೆ ಗಂಜಿ ಚೆನ್ನಾಗಿ ಕುದ್ದ ಮೇಲೆ ಗಂಜಿ ತೆಗೆದು ಆ ಫೈಬರ್ಸ್ನ ತಿನ್ನೋದು.
ಎಸ್, ಹೌದು.
ಸೊ ಈ ನಿಮ್ಮ ಕುಂದಾಪುರ ಕಡೆ ಎಲ್ಲ ಈ ಅರೆ ಹೊಟ್ಟೆ ಅರೆ ಬಟ್ಟೆ ಅಂತಾರೆ. ಸೊ ಆ ಇರೋ ಸೆಕೆಗೆ ನೀವು ಎಷ್ಟು ಊಟ ಮಾಡಿದ್ರು ವಾಪಸ್ ಹೊಟ್ಟೆ ಹಸಿವಾಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಆಮೇಲೆ ನೀವು ಎಂಥ ಬಟ್ಟೆ ಹಾಕೊಂಡು ನಿಮ್ಗೆ ಇಮಿಡಿಯೇಟ್ ಸೆಕೆ ಆಗಿ ಶುರು ಆಗುತ್ತೆ. So it's better to be ಇನ್ನು ನೀವು ಈ ಕಂಬಳಗಳೆಲ್ಲ ನೋಡಿದೀವಿ ನಾವು ಆ ಇರೋ ಹೀಟಿಗೆ.
ಸೆಕೆ ಆಗೋದು. ಎಸ್, ಹೌದು ಹೌದು.
ಸೊ ಜಾಗ್ರಫಿಕಲಿ ಈ ಪ್ರದೇಶಗಳಿಗೆ ಒಂದೊಂದು ಊಟ ಅಂತ ಫಿಕ್ಸ್ ಆಗಿದೆ.
ಹಾಂ ಓಕೆ.
ತುಂಬ ಚಳಿ ಇರೋ ಜಾಗದಲ್ಲಿ ಅಥವಾ ಥಂಡಿ ಬೀಳೋಂಥ ಜಾಗದಲ್ಲಿ ನಿಮಗೆ ಸಾಸಿವೆದು ಸಾಗು, ಸರ್ಸೋ ಸಾಗು ಅಂತ ತಿಂತಾರೆ ಈ ಹರಿಯಾಣ ಪಂಜಾಬ್ ಕಡೆ.
ಹ್ಞೂ ಓಕೆ.
ನಮ್ಮಲ್ಲಿ ತಿಂದರೆ ಬೆಳಿಗ್ಗೆ ಎದ್ದವರು ಅವ್ರ ಹೊಟ್ಟೆನೋವು ಬಂದ್ಬಿಡುತ್ತೆ ಅವ್ರಿಗೆ. ಸರ್ಸೋ ಅಂತಂದರೆ ನಿಮಗೆ ಸಾಸಿವೆ ಎಲೆದು ಗೊಜ್ಜು, ಸಿಕ್ಕಾಬಟ್ಟೆ ಹೀಟು.
ಹಾಂ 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 ಓಕೆ. ಹಾಂ
ಸಾಸಿವೆ ಸಿಕ್ಕಾಬಟ್ಟೆ ಹೀಟ್ ಅಂದರೆ ಆ್ಯಕ್ಚುಲಿ ಮೆಡಿಕಲಲ್ಲಿ ಹೀಟ್ ಅಂತ ಇಲ್ಲ, ಬಟ್ ದೇಹದ ಪ್ರತಿಕ್ರಿಯೆ ಹೆಂಗೆ ಮಾಡುತ್ತೆ ಅಂತ. ಸೊ ನಮಗೆ ಬಾಯಿ ಹುಣ್ಣಾಗೋದು, ಉರಿ ಮೂತ್ರ ಬರೋದು, ಇವೆಲ್ಲ ಹೀಟ್ ಅಂತ.
ಹ್ಞೂ ಹ್ಞೂ ಹ್ಞೂ
ಈ ಥರ ಇರಬೇಕಾದ್ರೆ ಇವರು ಯಾವುದೋ ಒಂದು ಊರಲ್ಲಿ ಯಾವುದೋ ಒಂದು ಜನಕ್ಕೆ ಒಂದು ಥರದ್ದು ಫುಡ್ ಕೊಟ್ಟು ಅಲ್ಲಿ ಟೆಸ್ಟ್ ಮಾಡಿ ಅದು ಜಗತ್ತಿನಾದ್ಯಂತ ಕರೆಕ್ಟ್ ಆಗಬೇಕು ಅಂದರೆ ಹೇಗೆ ಸಾಧ್ಯ?
ಹ್ಞೂ ಓಕೆ. ಹಾಂ
ಸೊ ಈ ಈ ಈ ದೊಡ್ಡ ಪ್ರಾಬ್ಲಮ್ಯಾಟಿಕ್ ಪೀಪಲ್ ಏನಿದಾರಲ್ಲ, they are trying to normalise things.
ಹ್ಞೂ
ಜಗತ್ತಿನಾದ್ಯಂತ ಒಂದೇ ಥರದ ಊಟ ಸಿಗಬೇಕು ಅನ್ನೋ ಪ್ರಯತ್ನದಲ್ಲಿ ಇದ್ದಾರೆ.
ಓಕೆ. ಹಾಂ
ಜೆನೆಟ್ ಜೆನೆಟಿಕಲಿ ಮಾಡಿಫೈ ಮಾಡ್ತಿರೋದು ಅದೇ ರೀಸನ್ಗೆ.
ಹಾಂ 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 ಹಾಂ
ಜಗತ್ತಲ್ಲಿ ಎಲ್ಲ ಕಡೆ ಸಿಗೋಂಥ ಕಾಮನ್ ಥಿಂಗ್ ಏನಾಗಿದೆ ಇವತ್ತು? ಮೆಕ್ಕೆಜೋಳ, ಆಲೂಗಡ್ಡೆ, ಗೋಧಿ.
ಹೌದು.
ಸೊ ಅವ್ರಿಗೆ ಅವ್ರಿಗೆ ಬೇಕಾಗಿರೋ ಕಾಯಿಲೆ ಕೊಡ್ತಕ್ಕಂಥ ಆಹಾರ ಪದ್ಧತಿಗಳಿಂದವೆ ಜಗತ್ತಿನಾದ್ಯಂತ ಎಲ್ಲ ಕಡೆ ಜೆನೆಟಿಕಲಿ ಮಾಡಿಫೈ ಮಾಡಿ ರೈತರಿಗೆ ಅದನ್ನ, ನಮ್ಮ ರೈತರು ಪಾಪ ತುಂಬಾ ಅಮಾಯಕರು ಸರ್, ಅವ್ರಿಗೆ ಏನಾಗ್ತಿದೆ ಗೊತ್ತಿಲ್ಲ ಪ್ರಪಂಚದಲ್ಲಿ.
ಹಾಂ ಹಾಂ ಹಾಂ
ಅವ್ರ ಪ್ರಕಾರ ಏನು, ನಾನು ಇವತ್ತು ಈ ಮೆಕ್ಕೆಜೋಳನ ಬಿತ್ತಿದ್ರೆ ನನಗೆ ಲಾಸ್ ಆಗೋದಿಲ್ಲ ಅನ್ನೋ ನಂಬಿಕೆ. ನನಗೆ ಒಂದು ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ಗೆ ಮೆಕ್ಕೆಜೋಳ ಕೊಡ್ತಾರೆ, ನಾನು ಆರಾಮಾಗಿ ಬೆಳಿಬೋದು, ಎಷ್ಟಾನೋ ಔಷಧಿ ಆಗಲಿ ಎಷ್ಟಾನೋ ಗೊಬ್ಬರ ಆಗಲಿ, ನಾನು ಹೆಂಗೂ ತಿನ್ನಲ್ವಲ್ಲ, ತಿಂತೀವಿ, ನಮ್ಮ ಮನೆ ಬಾಗ್ಲಿಗೆ ಬರ್ತಿದೆ ಅದು, ಬಟ್ ನಮಗೆ ಗೊತ್ತಾಗ್ತಿಲ್ಲ.
ಹೌದು. ಹ್ಞೂ ಗೊತ್ತಾಗ್ತದೆ.
ಕಾರ್ನ್ ಸ್ಟಾರ್ಚ್ ರೂಪದಲ್ಲಿ, ಕಾರ್ನ್ ಫ್ಲೋರ್ ರೂಪದಲ್ಲಿ ನಿಮಗೆ ಗೋಬಿ ಮಂಚೂರಿ ಅಂತ ಆಗೋದಾಗಲಿ, ಮೆಕ್ಕೆಜೋಳದ ಹಿಟ್ಟನ್ನೇ ಅದು ಕಾರ್ನ್ ಸ್ಟಾರ್ಚ್ ಅಂತಾನೆ.
ಹಾಂ ಹ್ಞೂ ಹ್ಞೂ ಹಾಂ ಹೌದು. ಹ್ಞೂ
ಅಂದರೆ ಅದರಲ್ಲಿರೋ ಫೈಬರ್ ಅಂಶ ಎಲ್ಲ ತೆಗೆದು ಉಳಿದಿರ್ತಕ್ಕಂಥ ಸಕ್ಕರೆ ಅಂಶನ ಸ್ಟಾರ್ಚ್ ಅಂತ ಕರಿತೀವಿ.
ಓಕೆ.
ಸೊ ಅದು ನಿಮಗೆ ಕಾರ್ನ್ ಸ್ಟಾರ್ಚ್ ಆಗಿ ಬರೋದು ನಿಮಗೆ ಇದರಲ್ಲೇ.
ಓಹೋ.
ಆಮೇಲೆ ಚಿಕ್ಕ ಮಕ್ಕಳಿಗೆ ವೇಫರ್ಸ್ ಅಂತ ಮಾಡ್ತಾರೆ ಗೊತ್ತಾ, ಚಾಕ್ಲೇಟ್ ಅಂತ.
ಹಾಂ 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 ಗೊತ್ತು ಗೊತ್ತು.
ಸೊ ಅದೆಲ್ಲ ಝೀರೋ ನ್ಯೂಟ್ರಿಷನ್ ವ್ಯಾಲ್ಯೂ. ನಿಮಗೆ ಉಳಿದಿರೋ ತೌಡನ್ನ ತಗೊಂಡು ಸಕ್ಕರೆ ಹಾಕಿ ಅದಕ್ಕೆ ಯಾವುದೋ ಉಳಿದಿರ್ತಕ್ಕಂಥ ಕೊಬ್ಬಿನಂಶ ಹಾಕಿ ನಿಮಗೆ ಬಿಸ್ಕೆಟ್ ಅಂತ ಮಾಡಿ ಮಾರ್ತಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಹೇಳ್ತೀನಲ್ಲ, ಸೊ ಜಗತ್ತಿನಾದ್ಯಂತ ರೈತರಿಗೆ ಪ್ರಾಬ್ಲಮಲ್ಲಿ ಸಿಗಾಕ್ಸಿ ಅವ್ರಿಗೆ ಅದೇ ಸರಿ ಅಂತ ಅನಿಸಿ ಈಗ ಎಲ್ಲ ಕಡೆ ಆಲ್ಮೋಸ್ಟ್ ಆಲೂಗಡ್ಡೆ, ಗೋಧಿ ಮತ್ತು ಕಾರ್ನ್ ತುಂಬ ಎವಿಡೆಂಟ್, ತುಂಬ ಕಾಮನ್.
ಹ್ಞೂ ಹ್ಞೂ ಓಕೆ.
ಆಮೇಲೆ ಕಮಿಂಗ್ ಬ್ಯಾಕ್ ಟು ಈ ಡಯಾಬಿಟಿಸ್ ಕಾನ್ಸೆಪ್ಟಲ್ಲಿನೇ ನಮ್ಮ ನಮ್ಮ ಮೂಲ ಆಹಾರಗಳನ್ನ ಮರ್ತೇ ಬಿಟ್ಟಿದ್ದೀವಿ ನಾವು.
ಹ್ಞೂ ಹೌದು.
ವೆಸ್ಟರ್ನ್ ಮೆಡಿಸಿನ್ನು ವೆಸ್ಟರ್ನ್ ರಿಸರ್ಚಲ್ಲಿ ಏನಾಗುತ್ತೆ ಅದನ್ನೇ we try to implement.
ಹ್ಞೂ
ಅಲ್ಲಿ ಗೋಧಿ ತಿನ್ನಿ ಅಂತಾರೆ, ಇಲ್ಲೂ ಗೋಧಿ ತಿನ್ನಿ.
ಕರೆಕ್ಟ್. ಇಲ್ಲೂ ಈಗ ಅನೇಕ ದೊಡ್ಡ ದೊಡ್ಡ ಡಾಕ್ಟರ್ಸ್ಗಳು ಹೇಳೋದನ್ನ ನಾನು ನೋಡಿದ್ದೆ, ಏನಾದರೂ ಸಕ್ಕರೆ ಕಾಯಿಲೆ ಬಂತು ಅಂತ ಹೇಳಿದ್ರೆ ಅನ್ನ ಬಿಡಿ, ಅನ್ನ ತಿನ್ಬೇಡಿ ನೀವು, ಗೋಧಿ, ಚಪಾತಿ ಈ ಥರ ಏನಾದರೂ ತಿನ್ನಿ ಅಂತ ಹೇಳ್ತಾರೆ.
ಹಾಂ ಹೌದು ಹೌದು ಚಪಾತಿ ಅದೇ
I think ನನಗೆ ಗೊತ್ತಿರುವಂಗೆ, ನಾನು ಓದಿರುವಂಗೆ ಚಪಾತಿ ಕಂಪ್ಲೀಟ್ಲಿ ರಾಂಗ್ ಸಕ್ಕರೆ ಕಾಯಿಲೆಗೆ ಅಂತ ಹೇಳ್ತಾರೆ.
ಹೌದು ಹೌದು.
ಬಟ್ ಯಾಕೆ ಡಾಕ್ಟರ್ಗಳು ಅದನ್ನ ಸಜೆಸ್ಟ್ ಮಾಡ್ತಾರೆ ಹಾಗಾದ್ರೆ?
ಅಲ್ಲ ಸರ್, ಈಗ ಡಾಕ್ಟರ್ಸ್ are well educated.
ಹ್ಮ್
ಯಾವ ಸ್ಟ್ರೀಮಲ್ಲಿ? ವೆಸ್ಟರ್ನ್ ಸ್ಟ್ರೀಮಲ್ಲಿ.
ಎಸ್ ಹ್ಮ್ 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 ಹ್ಮ್
ವೆಸ್ಟರ್ನ್ ರಿಸರ್ಚ್ ಏನು ಹೇಳುತ್ತೆ ಅದನ್ನೇ ಫಾಲೋ ಮಾಡೋದು.
ಓಕೆ ಓಕೆ ಹಾಂ ಹಾಂ ಹಾಂ
ನಾನು ಫಸ್ಟ್ ಎಪಿಸೋಡಲ್ಲೂ ಹೇಳಿದ್ದೆ, allopathy is a beautiful thing when it comes to emergency.
yes Hmm hmm hmm
But ಅದನ್ನೇ ನಾನು ಜೀವನ ಶೈಲಿ ಮಾಡ್ಕೋತೀನಿ ಅನ್ನೋದು ಎಲ್ಲೋ ಡಿಸ್ಟರ್ಬಿಂಗ್ ಅದು.
ಹೌದು ಹೌದು
ಸೊ ಈ ಡಯಟಿಷಿಯನ್ಸ್ ಅಂತ ರೆಡಿ ಆಗ್ತಾರಲ್ಲ, ಅವರೆಲ್ಲ ವೆಸ್ಟರ್ನ್ ಐಡಿಯಾಲಜೀಸಲ್ಲೇ ಬರೋದು.
ಹ್ಞೂ ಓಕೆ ಹಾಂ
ಈ ನಿಮಗೆ ಆಯುರ್ವೇದಿಕ್ ಡಯಟಿಷಿಯನ್ ಅಂತ ಕಾನ್ಸೆಪ್ಟೇ ಇಲ್ಲ.
ಹಾಂ
ಆಯುರ್ವೇದ ಹೇಳೋದೇನು ಅಂತಂದರೆ, ಆಯುರ್ ಅಂದರೆ ಏನು? ಆಯುಷ್.
ಆಯ್ತು
ವೇದ ಅಂದರೆ ಏನು? ಜ್ಞಾನ.
ಕರೆಕ್ಟ್.
ಸೊ ನಿಮ್ಮ ಆಯುಷ್ಯದು ನಿಮ್ಮ ನಿಮ್ಮ ಆಯುಷ್ಯನ ಬಗ್ಗೆ ನಿಮಗೆ ಜ್ಞಾನ ಇದ್ದರೆ, ಆ ಜೀವನ ಶೈಲಿ ಅಳವಡಿಸ್ಕೊಂಡ್ರೆ ಅದೇ ನಿಮಗೆ ಆಯುರ್ವೇದ.
ಹ್ಞೂ ಹ್ಞೂ ಓಕೆ, ಹಾಗಾದ್ರೆ ಈಗ ಎಪ್ಪತ್ತು, ನೂರ ನಲವತ್ತು, ನೂರ ಅರವತ್ತು, ನೂರ ಎಂಬತ್ತು ಹಿಂಗೆಲ್ಲ ಹೇಳ್ತಾರಲ್ಲ, ಇದೆಲ್ಲ ಏನು? ಇದೆಲ್ಲ ರಾಂಗಾ?
ಹೌದು ಸರ್, ಅದೇ ಹೇಳ್ತೀನಿ ನಾನು.
ಹಾಂ
ಈಗ ನಿಮಗೆ ರಿಸರ್ಚ್ಗಳು ತೆಗೆದು ನೋಡಿದ್ರೆ, ಹೌದು ರಿಸರ್ಚ್ ತೆಗೆದು ನೋಡಿದ್ರೆ ಎಲ್ಲೋ ಸ್ವೀಡನ್ನಲ್ಲೋ, ಎಲ್ಲೋ ಯುರೋಪಲ್ಲೋ, ಎಲ್ಲೋ ಯು ಎಸ್ ಅಲ್ಲೋ, ಎಲ್ಲೋ ಒಂದು ನೂರು ಜನಕ್ಕೆ ಹಾಕ್ಕೊಂಡು ಕೆಲಸ ಮಾಡಿಸಿ ಆ ನೂರು ಜನದ ಕೈಲಿ ಬಂದಿರೋ ರಿಪೋರ್ಟ್ನ ಇವರು ಸ್ಟೇಬಿಲೈಸ್ ಮಾಡ್ತಿದ್ದಾರೆ.
ಮಾಡ್ಕೊಂಡಿದ್ದು. ಹಾಂ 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 ಓಕೆ,
ಹೆಂಗೆ ಸಾಧ್ಯ ಅಂತ? ನೀವು ಆರು ಅಡಿ ಇದ್ದೀರಿ, ಒಂದು ಅರವತ್ತು ಕೆ ಜಿ ತೂಕ ಇದ್ದೀರಿ.
ಹೌದು. ಹ್ಞೂ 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 ಓಕೆ,
ನಾನು ಆರು ಅಡಿ ಇದ್ದೀನಿ, ನಾನು ಎಂಬತ್ತೈದು ಕೆ ಜಿ ತೂಕ ಇದ್ದೀನಿ. ನನಗೂ ನಿಮಗೂ ಒಂದೇ ಥರದ ಆಹಾರ ಹೆಂಗೆ ಸಾಧ್ಯ?
ಸಾಧ್ಯ ಇಲ್ಲ.
ನೀವು ಬೆಳಗಿಂದ ಎಷ್ಟು ಓಡಾಡ್ತೀರಿ, ನಾನು ಎಷ್ಟು ಓಡಾಡ್ತೀನಿ, ನಾನು ಮಾಡೋ ಕೆಲಸ ಏನು, ನೀವು ಮಾಡೋ ಕೆಲಸ ಏನು, ನಿಮ್ಮದು ಮೆಟಬಾಲಿಸಮ್ ಏನು, ನಿಮ್ಮ ಏಜ್ ಏನು, ನನ್ನ ಏಜ್ ಏನು, ಎಷ್ಟೊಂದು ಫ್ಯಾಕ್ಟರ್ಸ್ ಮೇಲೆ ಎಷ್ಟೊಂದು ಥಿಂಗ್ಸ್ಗಳು ಡಿಪೆಂಡ್ ಆಗಿರುತ್ತೆ.
ಹಾಂ ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹ್ಞೂ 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 ಹ್ಞೂ
ಎಲ್ಲರಿಗೂ ಒಂದೇ ಥರದ್ದಾಗುತ್ತೆ ಅನ್ನೋದು ಎಲ್ಲ ಇದು ಈಗ ಹೇಗಾಗ್ತದೆ ಅಂದ್ರೆ ಸರ್, ಟಿ ಶರ್ಟ್ ಥರ ಆಗ್ಬಿಡುತ್ತೆ.
ಸರ್, ಇದರಿಂದ ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂತ ಹೇಳಿದ್ರೆ, ಇದರಿಂದ ತುಂಬಾ ಜನ ಭಯ ಪಡ್ತಾ ಇದ್ದಾರೆ, ಹೆದರ್ಕೊಂತ ಇದ್ದಾರೆ.
ಹ್ಮ್
ಈಗ ಏನೋ ನೂರ ಅರವತ್ತು ಬಂದ ತಕ್ಷಣ ಅಯ್ಯೋ ನೂರ ಅರವತ್ತು ಬಂದೋಯ್ತು ನಂದು ನಂದಿಲ್ಲ, ಅವನ್ನ ಅವನ ವ್ಯಾಲ್ಯೂನೇ ಹಂಗಿರ್ಬಹುದು, ಅವನ್ನ ಶುಗರ್ ಲೆವೆಲ್ ಯಾವತ್ತೂ ಚೆಕ್ಕೆ ಮಾಡಿರಲ್ಲ.
ಹೌದು ಹೌದು, ಯಾಕಂದ್ರೆ ಯಾವುದು ಚೆಕ್ಕೆ ಮಾಡಿರಲ್ಲ.
ಈಗ ಶುಗರ್ ಲೆವೆಲ್ಲೇ ಅಷ್ಟು ಇದ್ದಿರ್ಬಹುದು, ಅದನ್ನ ಅವರು ಯೋಚನೆ ಮಾಡಲ್ಲ.
ಹೌದು,
ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳಿದೆ. ಸೊ ಯಾರೂ ಕೂಡ, ನಾನು ಹೇಳೋದಿಷ್ಟೇ, ಈ ಕಾರ್ಯಕ್ರಮದ ಮೂಲಕ ಹೇಳೋದಿಷ್ಟೇ, ಯಾರು ಕೂಡ ನಿಮ್ಮ ಶುಗರ್ ಲೆವೆಲ್ ಅಷ್ಟೋಯ್ತು ಇಷ್ಟೋಯ್ತು ಹಾಗಾಯ್ತು ಹೀಗಾಯ್ತು ಅಂತ ಹೇಳ್ಬಿಟ್ಟು ನೂರೈವತ್ತು, ನೂರ ಅರವತ್ತು, ನೂರ ಎಪ್ಪತ್ತೆಲ್ಲ ಹೋದಾಗ ತುಂಬಾ ತಲೆ ಕೆಡಿಸ್ಕೊಂಡು ಅದರಿಂದ ಮತ್ತೊಂದಿಷ್ಟು ಆರೋಗ್ಯನ ಹಾಳು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತು.
ಇಲ್ಲ, ಅದು ಒಂದು.
ಹಾಂ ಓಕೆ ಹಾಂ ಹೌದು ಹ್ಞೂ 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 ಹಾಂ
ಆಮೇಲೆ ಫ್ರೆಶ್ ಆಗಿ ಡಿಟೆಕ್ಟ್ ಆಗಿರ್ತಾರಲ್ಲ ಸರ್, ಈಗ ಕಳೆದ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಐದು ತಿಂಗಳು, ಆರು ತಿಂಗಳು, ಅಥವಾ ಈಗ ಒಂದು ವರ್ಷ ಆಗಿದೆ ಸರ್, ಆರು ತಿಂಗಳಾಗಿದೆ ಸರ್, ಪ್ಯಾನಿಕ್ ಆಗೋ ಅವಶ್ಯಕತೆ ಇಲ್ಲ. ನಿಮ್ಗೆ ಈ ಮೂಮೆಂಟಿಗೆ ಸ್ಪೈಕ್ ಆಗಿದೆ ಅಂತಂದರೆ, ನಿಮ್ಮ ಏಜ್ ನೋಡಿಕೊಂಡ್ರೆ, ನಿಮ್ಮ ಏಜ್ ನೀವೆಲ್ಲ ತುಂಬ ಮೆಟಬಾಲಿಕಲಿ ಸ್ಟ್ರಾಂಗ್ ಇರೋ ಏಜಲ್ಲಿ ಇದ್ರಿ ಅಂತಂದರೆ ಇಮಿಡಿಯೇಟಾಗಿ ನೀವು ಅದನ್ನು ಕಡಿಮೆ ಮಾಡ್ಕೋತಾ ಬರ್ಬೋದು.
ಓಕೆ ಹಾಂ ಎಸ್ ಎಸ್ ಬರ್ಬೋದು ಈಗ. ಹಾಂ ಹಾಂ
ಆಮ್ ಡಯೆಟ್, ಈಗ ಕನ್ಫ್ಯೂಷನ್ಗೆ ಬೀಳಬೇಡಿ.
ಓಕೆ
ನಿಮ್ಮ ಪಕ್ಕದಲ್ಲೇ ಯಾರಾದರೂ ಡಾಕ್ಟರ್ಗಳಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ನಿಮಗೆ ಗೊತ್ತಿರುತ್ತೆ ಅವ್ರು ಒಳ್ಳೆ ಡಾಕ್ಟ್ರು, ಯಾವ ಥರ ಡಾಕ್ಟ್ರು, ಆಮೇಲೆ ಆಯುರ್ವೇದಿಕ್ ಡಾಕ್ಟ್ರಾ, ಅಥವಾ ಯೋಗ ಹೇಳ್ಕೊಡೋರಾ, ಅಥವಾ ಆಯುರ್ವೇದ ಪ್ರಾಪರಾಗಿ ಪ್ರಾಕ್ಟೀಸ್ ಮಾಡ್ತಿರೋರಾ, ಅಥವಾ ಅಲೋಪತಿ ಪ್ರಾಪರಾಗಿ ಪ್ರಾಕ್ಟೀಸ್ ಮಾಡ್ತಿರೋರಾ, ಒಂದೊಂದಷ್ಟು ನಿಮಗೊಂದು ಐಡಿಯಾ ಇರುತ್ತೆ.
ಹೌದು, ಕರೆಕ್ಟ್. ಹ್ಞೂ ಹ್ಞೂ ಹೌದು.
ಸೊ ಅವ್ರ ಹತ್ರ ಹೋಗಿ ಹೇಳಿ, ಸರ್ ಹಿಂಗಾಗಿದೆ, ನಾನು ಮಾತ್ರೆ ತೊಗೊಳೋದು ಬೇಡ ಅಂತಿದ್ದೀನಿ, ನನಗೆ ಬೇರೆ ಆಲ್ಟ್ರೇಟ್ ಏನಾದರೂ ಇದೆಯಾ ಕೇಳಿ, ಅವ್ರು ಹೆಲ್ಪ್ ಮಾಡೇ ಮಾಡ್ತಾರೆ ನಿಮಗೆ.
ಹಾಂ ಹಾಂ ಖಂಡಿತ. ಒಂದು ಧೈರ್ಯ ಬೇಕು, ಇನ್ನೊಂದು ಒಳ್ಳೆಯ ಸಲಹೆ ಕೂಡ ಬೇಕಾಗತ್ತೆ.
ಧೈರ್ಯ ಬೇಕು, ಬೇಕಾಗುತ್ತೆ.
ಸೊ ನನಗೆ the best ಸಲಹೆ ಇದ್ರ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಿರ್ಬೇಕಾದ್ರೆ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡೋದು ಒಳ್ಳೆ ಒಳ್ಳೇದು ಅಂತ ನನಗೆ ಅನ್ನಿಸ್ತಿದೆ.
ಹಾಗೆ ಹಾಂ
ಪರ್ಸ್ನಲ್ ಆಗಿ ನಿಮ್ಮ ನಂಬರನ್ನು ಕೊಟ್ಟಿರ್ತೀನಿ, ಯಾರಾದರೂ ಇಂಟ್ರೆಸ್ಟೆಡ್ ಪೀಪಲ್ಸ್ ಇದ್ದರೆ ಡಾಕ್ಟರ್ನ ಡೈರೆಕ್ಟಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಆ ಗೂಗಲ್ ಮ್ಯಾಪ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇವರ ಒಂದು ಹಾಸ್ಪಿಟಲ್ಗೆ ನೀವು ಬಂದು ಅವ್ರ ಜೊತೆ ಮಾತಾಡಿದ್ರೆ ಸಾಕು, ನಿಮ್ಗೆ ಒಂದು ಹತ್ತು ನಿಮಿಷ ಮಾತಾಡಿದ್ರೆ ಎಲ್ಲವೂ ಕೂಡ ಕ್ಲಿಯರ್ ಆಗಿಬಿಡುತ್ತೆ.
ಕ್ಲಿಯರ್ ಆಗಿ
ಈ ಶುಗರ್ ಲೆವೆಲ್ ಅನ್ನೋದಿದೆಯಲ್ಲ, ಅದು ಕಂಪ್ಲೀಟ್ಲಿ ಫೇಕ್ ಅದು. ಸೊ ಅದ್ರ ಬಗ್ಗೆ ನಮ್ಮ ಭಾರತೀಯರು ಅಥವಾ ನಾವು ಕರ್ನಾಟಕದವರು ಅಥವಾ ಭಾರತದವರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲಿರುವಂಥ ಆಯುರ್ವೇದ ಬೇರೆ ಎಲ್ಲೂ ಇಲ್ಲ, ಇಲ್ಲಿರುವಂಥ ನೇಚರ್ ಬೇರೆ ಎಲ್ಲೂ ಸಿಗೋಕ್ ಸಾಧ್ಯ ಇಲ್ಲ.
ಹೌದು, finest of the finest Ayurvedic ಪುಸ್ತಕಗಳು ಲಂಡನ್ದವ್ರು ತಗೊಂಡೋಗಿದ್ದಾರೆ.
ಹಾ, ಎಸ್ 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 ಅದ್ರ ಬಗ್ಗೆ ನಾವು ಮುಂದೆ ಒಂದು ಎಪಿಸೋಡಲ್ಲಿ ಅದ್ರ ಬಗ್ಗೆನೇ ಒಂದು ಒಂದು ಎಪಿಸೋಡನ್ನೇ ಕೊಟ್ಬಿಡೋಣ ಸರ್, ಯಾಕಂದ್ರೆ ಅದ್ರ ಬಗ್ಗೆ ನಾವಿಬ್ರು ಸುಮಾರು ಮಾತಾಡಿದ್ವಿ.
ಸರ್ ಮಾತಾಡಿದ್ದೀನಿ.
ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟು ವಿಚಾರ ಸಾಕು ಅಂತ ಅನ್ಕೊಂತೀನಿ. ಶುಗರ್ ಇರೋರು ಯಾರು ಕೂಡ ದಯವಿಟ್ಟು ಭಯ ಪಡಬೇಡಿ. ಆಮೇಲೆ ಮಾತ್ರೆ ತಗೊಂತಾ ಇದ್ರು ಕೂಡ ತಗೊಳ್ದೇ ಇರೋ ತರ ಟ್ರೈ ಮಾಡಿ, ಏನಾದ್ರು ಅದರಿಂದ ಹೊರಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ.
ಹೌದು.
Stay tune, Heggadde studio.